ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೂತನ ಪದಾಧಿಕಾರಿಗಳು ಆಯ್ಕೆ. ಗೌರಿಬಿದನೂರು ತಾಲೂಕಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಎಂ ಗುರುಮೂರ್ತಿ ಶಿವಮೊಗ್ಗರವರ ಅಧ್ಯಕ್ಷತೆಯಲ್ಲಿ ಗೌರಿಬಿದನೂರು ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು. ಈ ಕಾರ್ಯಕ್ರಮವು ಜಿಲ್ಲಾ ಸಂಚಾಲಕರಾದ ವಿ ನರಸಿಂಹಪ್ಪರವರ ನೇತೃತ್ವದಲ್ಲಿ ಮಾಡಲಾಯಿತು. ತಾಲೂಕು ಪದಾಧಿಕಾರಿಗಳ ಪಟ್ಟಿ ಈ ರೀತಿ ಇದೆ.
ಏನು ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಎಂ ಗುರುಮೂರ್ತಿ ಶಿವಮೊಗ್ಗ ನೇತೃತ್ವದ ಸಂಘಟನೆಯನ್ನು
ಸಂಚಾಲಕರಾಗಿ ನವೀನ್ ಪ್ರಸಾದ್, ಮಂಚೇನಹಳ್ಳಿ ಗಂಗಣ್ಣ, ಅನಿಲ್ ಸಂದೇಶ್, ಸುನಂದಮ್ಮ, ಶಿವು, ನಂಜುಂಡಪ್ಪ, ಲಕ್ಷ್ಮೀ ನರಸಮ್ಮ, ವೆಂಕಟಸ್ವಾಮಿ, ವೆಂಕಟೇಶ್, ನಾಗರಾಜ್, ನರಸಿಂಹಪ್ಪ ಇನ್ನು ಹಲವು ಸದಸ್ಯರುಗಳನ್ನ ಆಯ್ಕೆ ಮಾಡಿ ಪತ್ರಿಕಾ ಹೇಳಿಕೆಯನ್ನ ನೀಡಿದರು.
ಗೌರಿಬಿದನೂರು ತಾಲೂಕಿನ ಸಮಿತಿ ಮಾಡಿ ಏನು 20ನೇ ತಾರೀಕು ನಮ್ಮ ರಾಜ್ಯ ಮಟ್ಟದ ಒಂದು ಕಾರ್ಯಕರ್ತರ ಸಭೆಯನ್ನು ಬೆಂಗಳೂರು ಗಾಂಧಿ ಭವನದಲ್ಲಿ ಏರ್ಪಡಿಸಲಾಗಿದೆ.
ವರದಿ ವೆಂಕಟೇಶ್, SVM news, ಚಿಂತಾಮಣಿ.
ಆ ಕಾರ್ಯಕ್ರಮಕ್ಕೆ ಪ್ರತಿ ತಾಲೂಕಿಂದ ಆ ಸಮಿತಿಗೆ ಸಂಬಂಧಪಟ್ಟ ಸಮಿತಿಯನ್ನು ಹೋಗ್ಬೇಕೆಂದು ಈ ದಿನ ಇಲ್ಲೂ ಸಭೆ ಮಾಡಿ ಸಭೆ ಮುಗಿಸ್ತಾ ಇದ್ದೀವಿ. ಹೊಸದಾಗಿ ಆಯ್ಕೆ ಮಾಡಿದ್ದೀವಿ. ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ತಾಲೂಕು ಸಂಚಾಲಕರಾಗಿ ನಮ್ಮ ನವೀನ್ ಪ್ರಸಾದ್ ಅವರು ಮಾಡಿದ್ದೀವಿ. ಆಂತರಿಕ ಶಿಸ್ತು ಜಗನ್ ಮಾಡಿದ್ದೀವಿ. ಹೀಗೆ ಎಲ್ಲರನ್ನೂ ಆಯ್ಕೆ ಮಾಡಿದ್ದೀವಿ ಈ ದಿನ. ಇದನ್ನು ಮಾಧ್ಯಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ಜೈ ಭೀಮ್, ಜೈ ಭಾರತ್. ಆಯ್ತಾ?